ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ತಿಳ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ನಾವು Instagram ನ ರೀಲ್ಸ್ನಾಗ್ಲಿ ಸ್ಟೋರಿನಾಗ್ಲಿ ಯಾವ ರೀತಿ download ಮಾಡೋದು ಹಾಗೂ ವಾಟರ್ ಮಾರ್ಕ್ ಇಲ್ದರೆ ಯಾವ ರೀತಿ download ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ನಿಮ್ಮ ಪ್ಲೇಸ್ಟೋರ್ನಲ್ಲಿ ಒಂದು ಆ್ಯಪ್ ಅನ್ನ download ಮಾಡಬೇಕಾಗುತ್ತದೆ. ನಿಮ್ಮ ಪ್ಲೇಸ್ಟೋರ್ ಆ್ಯಪ್ ಅನ್ನ ಓಪನ್ ಮಾಡಿಕೊಳ್ಳಿ. ಓಪನ್ ಮಾಡಿದ ನಂತರ ಸರ್ಚ್ ಬಾರ್ಗೆ ಬನ್ನಿ. ಅಲ್ಲಿ ಸರ್ಚ್ ಬಾರ್ಗೆ ಬಂದು ಇನ್ ಸೇವರ್ ಅಂತ ಸರ್ಚ್ ಮಾಡಿ. I N S A V E R InSaver ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿ ನಿಮಗೆ ಆಪ್ಷನ್ಗಳು ಬರುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲಿ ವಿಡಿಯೋ download story saver ಅಂತ ಎರಡನೇ ಆಪ್ಷನ್ನು, ಅದ್ರ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ನೀವು ಅದನ್ನ download ಮಾಡ್ಕೋಬೇಕು. ನಾನು ಆಲ್ರೆಡಿ ಅದನ್ನ download ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ download ಮಾಡ್ಕೊಂಡಿದ್ದ ನಂತರ ನಿಮ್ಮ Instagram ಅನ್ನ ಓಪನ್ ಮಾಡಿಕೊಳ್ಳಿ. ನಿಮ್ಮ Instagram open ಮಾಡಿದ ನಂತರ ನೀವು ಯಾವ ಒಂದು ವಿಡಿಯೋನ download ಮಾಡ್ಕೋಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇದು ನಡೆದಿರುವಂತ ಘಟನೆ.
ನೋಡಿ, ಎಕ್ಸಾಂಪಲ್ಗೆ ನಾನು ಈ ವಿಡಿಯೋವನ್ನ ಇವಾಗ download ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇಲ್ಲಿ ರೈಟ್ ಸೈಡ್ ಅಲ್ಲಿ ಲೈಕ್ಸ್, ಕಮೆಂಟ್ಸ್ ಹಾಗೂ ಶೇರ್ ಆಪ್ಷನ್ ಇದೆಯಲ್ಲ, ಶೇರ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ಈ ಕೆಳಗಡೆ ನೋಡಿ, ಇಲ್ಲೊಂದು ಶೇರ್ ಅಂತ ಆಪ್ಷನ್ ಇದೆಯಲ್ಲ, ಶೇರ್ ಮೇಲೆ ಟ್ಯಾಪ್ ಮಾಡಿ. ಟ್ಯಾಪ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಎಷ್ಟೊಂದು ಆಪ್ಷನ್ ಆ್ಯಪ್ಗಳು ಕಾಣಿಸುತ್ತವೆ. ನೀವು ಇದರಲ್ಲಿ ಇನ್ಸೇವರ್ ಎಲ್ಲಿದೆ ನೋಡಿ, ಇಲ್ಲಿದೆ ಇನ್ಸೇವರ್ ಅಂತ, ಇದ್ರ ಮೇಲೆ ಟ್ಯಾಪ್ ಮಾಡಿ. ಇನ್ಸೇವರ್ ಮೇಲೆ ಟ್ಯಾಪ್ ಮಾಡಿ. ನೋಡಿ, ಈಗ ಡೈರೆಕ್ಟು ಅದು ಓಪನ್ ಆಗುತ್ತೆ. ಅದು ಒಂದು ಆಡ್ಸ್ ಪ್ಲೇ ಆಗುತ್ತೆ. ಆ ಪ್ಲೇ ಮುಗಿದ ನಂತರ ನಿಮ್ಮ ವಿಡಿಯೋ download ಆಗುತ್ತೆ. ದಯವಿಟ್ಟು ವೆಯ್ಟ್ ಮಾಡಿ. ಈಗ ಆಡ್ಸ್ ಅನ್ನ ಇಂಟು ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಈಗ ನನ್ನ ವಿಡಿಯೋ download ಆಗ್ತಾ ಇದೆ. ಆಡ್ಸ್ ಪ್ಲೇ ಆಗುತ್ತೆ, ದಯವಿಟ್ಟು ವೆಯ್ಟ್ ಮಾಡಿ. ಆಡ್ಸ್ ಪ್ಲೇ ಆದ ನಂತರ ನಿಮ್ಮ Instagram ನ ವಿಡಿಯೋ download ಆಗುತ್ತೆ. ಇಂಟು ಮೇಲೆ ಕ್ಲಿಕ್ ಮಾಡಿ. ಆಡ್ಸ್ ಬಂದ ತಕ್ಷಣ ಇಂಟು ಮೇಲೆ ಒತ್ತಿ. ನೋಡಿ, ನನ್ನ ಒಂದು ವಿಡಿಯೋ ಈಗ download ಆಗಿದೆ. ನೀವು ಅದಕ್ಕೆ ಫೈವ್ ಸ್ಟಾರ್ಸ್ ಅನ್ನು ಬೇಕಾದ್ರೂ ಕೊಡಬಹುದು. ತೋರಿಸ್ತೀನಿ ನೋಡಿ ವಿಡಿಯೋ ಯಾವ ರೀತಿ download ಆಗಿದೆ ಅಂತ. ಫುಲ್ ಎಚ್ ಡಿ ಕ್ವಾಲಿಟಿಲಿ download ಆಗುತ್ತೆ.
ನೋಡಿ, ನಾನು download ಮಾಡಿದ ವಿಡಿಯೋ ಯಾವ ರೀತಿ ಎಚ್ ಡಿ ಕ್ವಾಲಿಟಿಯಲ್ಲಿ ಬಂದಿದೆ ಅಂತ. ದಯವಿಟ್ಟು ಈ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.